ಪಕ್ಕದಲ್ಲಿ ಬುಟ್ಟಿ ಮಾರೋ ತರ ಕೇವಲವಾಗಿ ಅಂತ ಅಂದ್ರೆ, ಹಾಗಿದ್ರೆ ಅವ್ರು ಕೇವಲನಾ ಸರ್?
ಹೌದು. ಇಲ್ಲ ಇಲ್ಲ, ಅಂದರೆ ಇಲ್ಲಿಗಲ್ ಆಗಿ ಬ್ರೀಡರ್ಸ್ ಇದ್ದಾರೆ.
ಹ್ಮ್ ಹ್ಮ್
ಅವ್ರು ಏನಂದ್ರೆ 10 by 10 sheet ಮನೇಲಿ ಇರ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಅವ್ರು ಮಲ್ಕೊಳಕ್ ಅಷ್ಟೇ ಜಾಗ ಇರುತ್ತೆ. ಕೇಜ್ ಮೇಲೆ ಕೇಜು, ಕೇಜ್ ಮೇಲೆ ಅಂದ್ರೆ ಆ ನಾಯಿ ಆ ಎಲ್ಲ ನಾಯಿ ಮೇಲೂ ಬೀಳುತ್ತೆ. ಆ ಥರ ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಹೇಳ್ತಾ ಇರೋದು. ಅವ್ರು ಬಂದು ಒಂದು ಮಾರ್ಕೆಟಲ್ಲಿ ಬುಟ್ಟಿಲಿ ಇಟ್ಕೊಂಡು, ಕೇಜಲ್ಲಿ ಇಟ್ಕೊಂಡು ಮಾರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಆ ಥರ ಅಲ್ಲ. ಅವ್ರೇನಂದ್ರೆ ದಿನಕ್ಕೆ 500 ರೂಪಾಯಿ ಒಂದು ಮರಿ ಮೇಲೆ ಪ್ರಾಫಿಟ್ ಬಂದರೆ ಸಾಕು.
ಹ್ಮ್
ಅವ್ರ ಬಗ್ಗೆ ಹೇಳ್ತಾ ಇರೋದು. ನಾನು ಅದನ್ನು ಕೀಳಾಗಿ, ನಾಯಿ ಬಿಸ್ನೆಸ್ನ ಕೀಳಾಗಿ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಲೆಕ್ಕದಲ್ಲಿ ನನ್ನ ಅವರು ಏ ಅಂತ ಅಂದ್ರೆ, ಆಕ್ಟರ್ ಅಂದ್ರೆ ತಲೆ ಮೇಲೆ ಕೊಂಬಿದ್ದಂಗೆ, ಅದಾದ್ರೆ ಇಲ್ಲ ತರ, ಅಂದ್ರೆ ಇವನ್ ಯಾರೋ ಚೀಪ್ ತರ ಅಥವಾ ಕೆಟ್ಟದಾಗಿ ನೋಡ್ಕೊಂತಿದ್ರು.
ಹ್ಮ್ ಹ್ಮ್
ಅಂದ್ರೆ ಅವ್ರು ಯಾವುದೇ ಫೀಲ್ಡಿಂದ ಬಂದಿದ್ರು ಅವ್ರ ಹೆಸರು ಮಾಡಿರ್ತಾರೆ.
ಹ್ಮ್
ಇವಾಗ ಅಲ್ಲಿ ಬಂದಿರೋ ಆಕ್ಟರ್ಸ್ ಬಗ್ಗೆ ಮಾತಾಡ್ತೀನಿ.
ಹ್ಮ್.
ಅವರು ಓನ್ಲಿ ಕರ್ನಾಟಕಕ್ಕೆ ಗೊತ್ತಾ, ಕರ್ನಾಟಕ ಬಿಟ್ಟು ಆಚೆಗೆ ಗೊತ್ತಾ? ನಿಮಗೆ ನಾನು ಕ್ವಶನ್ ಕೇಳ್ತಾ ಇದ್ದೀನಿ. ಅಷ್ಟು ಜನನು ನಿಮಗೆ ಕೇಳ್ತಾ ಇದ್ದೀನಿ.
ಕರ್ನಾಟಕ ಬಿಟ್ಟು ಆಚೆ ಗೊತ್ತಿರೋರು ಇದ್ದಾರೆ, ಕರ್ನಾಟಕಕ್ಕಷ್ಟೇ ಗೊತ್ತಿರೋರು ಇದ್ದಾರೆ ಸರ್.
ಸ್ವಲ್ಪ ಹೌದು.
Mixed personality.
ಆಚೆ ಅಂದರೆ ಎಷ್ಟು ರಾಜ್ಯಕ್ಕೆ ಗೊತ್ತಿರ್ತಾರೆ, ಆಮೇಲೆ ಎಷ್ಟು ಜನಕ್ಕೆ ಗೊತ್ತಿರ್ತಾರೆ? ಕರ್ನಾಟಕದಲ್ಲಿ 100% ಗೊತ್ತಿರ್ತಾರೆ. ಆಚೆ ರಾಜ್ಯಕ್ಕೆ ಎಷ್ಟು ಜನಕ್ಕೆ ಗೊತ್ತಿರ್ತಾರೆ?
Rare number.
5%, 5%, 100ಗೆ 5% ಜನಕ್ಕೆ ಗೊತ್ತಿರ್ತಾರೆ.
Yeah. Hmm hmm
ಅದು ಕರ್ನಾಟಕದಿಂದ ಹೋದವ್ರಿಗೆ.
hmm hmm
ತಮಿಳು, ತೆಲುಗು ಬರೋರಿಗೆ ಗೊತ್ತಿರಲ್ಲ.
hmm hmm hmm
ಅರ್ಥ ಆಯ್ತಾ? ನಾನು ಬಂದು ಅರ್ಧ ಇಂಡಿಯಾ ಅಲ್ಲ, ಫುಲ್ ಇಂಡಿಯಾ ಅಲ್ಲ, ಆಲ್ ವರ್ಲ್ಡ್ಗೆ ನಾನು ಗೊತ್ತು.
hmm hmm hmm
ಆದರೆ ನಂದೇ ಆದ ನಂದೇ ಸ್ಟೈಲಲ್ಲಿ ನಾನು ಯಾರಿಗೂ ಮೋಸ ಮಾಡದೆ, ದಗೆ ಮಾಡದೆ, ಅದೇನು ಪ್ರಾಬ್ಲಮ್ ಬರುತ್ತೆ ಸಾಲ್ವ್ ಮಾಡಿಕೊಂಡು ನಂದೇ ಆದ ನನ್ನ ಸ್ಟೈಲಲ್ಲಿ ನಾನು ವರ್ಲ್ಡ್ ನ್ಯೂಸಲ್ಲಿ 125 ದೇಶದಲ್ಲಿ 5,000 ನ್ಯೂಸ್ ಚಾನಲ್ಲು 24 ಅವರ್ಸಲ್ಲಿ ಬಂದಿದೆ.
hmm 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 hmm.
ನಾನು ಅವ್ರ ಮನೆ ಬಾಗ್ಲಿಗೆ ಹೋಗಿಲ್ಲ, ಅವ್ರ ಫ್ಲೈಟ್ ಇಟ್ಕೊಂಡು ಬಂದಿರೋದು. ನಂದು ಪಾಸ್ಪೋರ್ಟ್ ಇಲ್ಲ. ಯಾಕಂದರೆ ಒಬ್ರು ಕ್ವಶನ್ ಕೇಳಿದ್ರು, ಹೆಂಗೆ 125 ದೇಶಕ್ಕೆ 24 ಗಂಟೆಲಿ ಹೋಗತ್ತೆ ಅಂತ. ನಾನು ಹೋಗಿಲ್ಲ, ಅವ್ರು ಬಂದಿದ್ದಾರೆ ಅಂದೆ.
Okay.
ಆಮೇಲೆ ಅವ್ರಿಗೆ ಅರ್ಥ ಆಯಿತು. ಅದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಫ್ಲೈಟೇ ಹತ್ತಿಲ್ಲ, ನನ್ನ ಪಾಸ್ಪೋರ್ಟೇ ಇಲ್ಲ.